ಹಲೋ ಸ್ನೇಹಿತರೆ, welcome back. So ಸುಮಾರು ದಿನದಿಂದ ಬ್ಲಾಗ್ ಹಾಕಿರಲಿಲ್ಲ, ಯಾಕಂದರೆ ನಾನು ಊರಿಗೆ ಹೋಗಿದ್ದೆ. ಹಾಗಾಗಿ ನಾನು ಆಲ್ರೆಡಿ ಒಂದು ಶಾರ್ಟ್ಸ್ ಶೇರ್ ಮಾಡಿದ್ದೆ, ನಿಮ್ಮೆಲ್ರಿಗೂ ಗೊತ್ತಾಗಿರ್ಬೋದು. ಸೊ ಊರಿಗೆ ಬಂದ್ವಿ. ಅದಾದಮೇಲೆ ಸಂಜೆ ಸಮಯ ನಾನು ಮತ್ತೆ ಬ್ಲಾಗ್ ಶುರು ಮಾಡ್ತಾ ಇರೋದು. ಅಪ್ಪ ಅನಗಂಗೋಸ್ಕರ ಸರ್ಪ್ರೈಸ್ ಗಿಫ್ಟ್ ತೊಗೊಂಬಂದಿದ್ರು. ಸೊ ಅವಳಿಗೆ ಒಂದು ಡ್ರೆಸ್ ತೊಗೊಂಬಂದಿದ್ದಾರೆ, ಫ್ರಾಕು. ಅವಳಿಗೆ ತುಂಬಾ ಇಷ್ಟ ಹೊಸ ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು ಎಲ್ಲ ಸಖತ್ ಇಷ್ಟ ಅವಳಿಗೆ. ಡ್ರೆಸ್ ಹಾಕ್ಕೊಂಡು ಇಲ್ಲಿ ಅಪ್ಪ ಜೋಕಾಲಿ ಕಟ್ಟಿಟ್ಟಿದ್ರು, ಆಟ ಆಡ್ತಾ ಇದ್ದಾಳೆ. ಸೊ ಈ ಥರ ನಾವು ಸಂಜೆ ಸಮಯ ಕಳೆದ್ವಿ. ಹಾಗೆ ನೆಕ್ಸ್ಟ್ ಡೇ ನಾನು Husband ಮನೆಗೆ ಹೋಗಬೇಕಿತ್ತು, ಹಾಗಾಗಿ ನೆಕ್ಸ್ಟ್ ಡೇ ನಾನು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಲೋ ಸ್ನೇಹಿತರೆ, welcome back. ಹೇಗಿದ್ದೀರಾ? ನಾವ್ ಇವಾಗ ಊರಲ್ಲಿ ಇದ್ದೀವಿ. ನಿನ್ನೆ ಸಂಜೆ ಅಮ್ಮನ ಮನೆಗೆ ಬಂದು ಇವತ್ ಬೆಳಗ್ಗೆನೆ Husband ಮನೆಗೆ ಹೊರಟಿದೀವಿ. ಆ ಡ್ರೈವ್ ಮಾಡ್ತಾ ಇದ್ದಾನೆ. ಅನಗ ನಿದ್ದೆ ಮೂಡಲ್ಲೇ ಇದ್ದಾಳೆ ಇನ್ನ. ಬೆಳಗ್ಗೆ ಬೇಗ ಹೊರಟಿದೀವಿ. ಅಯ್ಯೋ, ಎಂತ ಸತ್ತಿದ್ದು ಹಾರ್ಬಿಕ್ಕು ರೋಡ್ ಮೇಲೆ. ಸೊ ಇವಾಗ ಸುಮಾರು ಎಂಟು ಗಂಟೆ ಆಯ್ತು, ಹೊರಡ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿ ಹೋಗಿ ತಲುಪೋದಕ್ಕೆ ಸುಮಾರು ಹನ್ನೊಂದು ಗಂಟೆ ಆಗ್ಬೋದು. ಈ ಸಲ ನಾನು ಒಂದ್ ಶಾರ್ಟ್ಸ್ ಒಂದೇ ಹಾಕಿದ್ದೀನಿ, ನೀವು ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಆ ಬೇರೆ ಬ್ಲಾಗ್ ಮಾಡಿರ್ಲಿಲ್ಲ, ಇನ್ಮೇಲೆ ಲಾಂಗ್ ಬ್ಲಾಗ್ ಮಾಡ್ತೀನಿ. ಇನ್ನ ಸಾಕಷ್ಟು ಹಳ್ಳಿ ಬ್ಲಾಗ್ಗಳು ಬರೋದಿದೆ. ಅನಗಂದು ಒಂದು ಕಾ ಅಂದ್ರೆ ದೇವ್ ಪೂಜೆ ಎಲ್ಲ ಮಾಡೋದಿದೆ ಈಗ ಮನೆಗೆ ಹೋದಾಗ. ಸೊ ಎಲ್ಲಾನು ಬ್ಲಾಗ್ ಬರ್ತಾ ಹೋಗುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಯ್ ಮಾಡು. ಆಕ್ಚುಲಿ ಈ ಡ್ರೆಸ್ ಅಜ್ಜ ಕೊಟ್ಟಿದ್ದು, ಅದೊಂಚೂರು ವಿಡಿಯೋ ಮಾಡಿದ್ದೆ ನಿನ್ನೆ. ಅವಳಿಗೆ ಸರ್ಪ್ರೈಸ್ ಅಂತ ಒಂದು ಬಟ್ಟೆ ತಂದು ಇಡ್ತಾರೆ ಡ್ರೆಸ್. ಅವಳಿಗೆ ಈ ತರ ಫ್ರಾಕ್, ಲಾಂಗ್ ಗೌನ್ ಆ ತರದೆಲ್ಲ ತುಂಬಾನೇ ಇಷ್ಟ. ಸೊ ಹಂಗಾಗಿ ಹಾಕೊಂಡೇ ಇದ್ದಾಳೆ ಇವಾಗ. ಹಾಕೊಂಡೇ ಹೋಗ್ತೀನಿ ಅಂತ ರಗಳೆ ಮಾಡಿದ್ಲು, ಸರಿ ಅಂತ ಹಾಕ್ದೆ. ಇವಾಗ ನಾವು ನಮ್ಮ ಮನೆ ಕಡೆ ಪ್ರಯಾಣ ಬೆಳೆಸಿದೀವಿ. ಯಲ್ಲಾಪುರ ಪೇಟೆಯಲ್ಲಿ ನಿಲ್ಸ್ಕೊಂಡಿದೀವಿ. ಸ್ವಲ್ಪ ಹಣ್ಣು ಹೂವು ಎಲ್ಲ ತರದಿತ್ತು. ಅನಗಂಗೆ ಹೇಳಿದ್ನೆಲ್ಲ ಪೂಜೆ ಇದೆ ಅಂತ, ಅದಕ್ಕೋಸ್ಕರ ಹಣ್ಣು ಹೂವು ಎಲ್ಲ ತರಕ್ ಹೋಗಿದ್ದಾರೆ.
ಇವರೆಲ್ಲ ಉಳುವಿ ಜಾತ್ರೆಗೆ ಹೋಗುವವರು ನಮಗೆ ಸಿಗ್ತಾಯಿದ್ರು ದಾರಿಯಲ್ಲಿ.
ಸುಮ್ಮನಿರು ಸುಮ್ಮನಿರು, ಜಿಂಕೆ ಹಾ ಕಂಡತ್ತು ಜಿಂಕೆ.
ಬಾಯ್ ಬಾಯ್ ಜಿಂಕೆ.
ಹೊಸಾಗಿ
ಮನೆಗೆ ಬಂದು ಕೈಕಾಲು ಮುಖ ಎಲ್ಲ ತೊಳೆದು ದೇವ್ರಿಗೆ ನಮಸ್ಕಾರ ಮಾಡ್ತಾಯಿದ್ದೀವಿ. ಇದೊಂದು ಪದ್ಧತಿ, ಬಂದ ತಕ್ಷಣ ಈ ಥರ ದೇವ್ರಿಗೆ ನಮಸ್ಕಾರ ಮಾಡೋದು. ಸೊ ಯಾಕೆ ಈ ಸಲ ಬಂದಿರೋದು ಅಂದರೆ ಅನಗಂಗೆ ಒಂದು ಪೂಜೆ ಅಥವಾ ಶಾಂತಿ ಮಾಡಿಸೋದಿತ್ತು. ಹಾಗಾಗಿ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಾವು ಬಂದಿರೋದು. ಸೊ ಮೊದಲೊಂದು ದಿನ ಇಲ್ಲಿ ಬಂದು ತಲುಪಿದ್ವಿ. ನಾಳೆ ಅಂದರೆ ನೆಕ್ಸ್ಟ್ ಡೇ ಕಾರ್ಯಕ್ರಮ ಇದೆ. ಸೊ ಎಲ್ಲ ಕೂಡ ವ್ಲಾಗ್ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಸೊ ಅನಗಂಗೆ ಚಿಕ್ಕತ್ತೆ ಬಳೆ ಕೊಟ್ಟಿದ್ರು, ಸೊ ಅದನ್ನು ತೋರಿಸ್ತಾ ಇದ್ಲು, ಆಗಲೇ ನೀವು ನೋಡಿರ್ಬೋದು. ಸೊ ಹಾಗೆ ಇನ್ನೇನು ಊಟದ ಸಮಯ, ನಾವು ಸುಮಾರು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬಂದು ತಲುಪಿದ್ವಿ. ಅನಗ ಇಲ್ಲಿ ಡ್ಯಾನ್ಸ್ ಮಾಡಿ ಎಲ್ಲ ತೋರಿಸ್ತಾ ಇದ್ದಾಳೆ.
ಸಾಕು ಸಾಕು ಬಟ್ಲಿಂಗ್ ಬಪ್ಪು.
ಹಾಗೆ ಅತ್ತೆ ಇಲ್ಲಿ ರಾಗಿ ಮಣ್ಣಿ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು ರಾಗಿ ಮಣ್ಣಿ ಮಾಡ್ತಾರೆ, ಬಿಸಿಲಾಗಿರುತ್ತಲ್ವ, ಸೊ ತಂಪಾಗುತ್ತೆ ಅಂತ ಸುಮಾರಾಗಿ ಕಜ್ಜಾಯ ಅಂತ ಈ ಥರ ಮಣ್ಣಿ ಮಾಡ್ತಾರೆ. ಅಂದರೆ ಕಜ್ಜಾಯ ಅಂದರೆ ಏನಾದರೂ ಒಂದು ಸ್ಪೆಷಲ್ ಮಾಡೋದಕ್ಕೆ ಕಜ್ಜಾಯ ಅಂತ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ. ಸೊ ಹಾಗಾಗಿ ಅತ್ತೆ ಇವಾಗ ರಾಗಿ ಮಣ್ಣಿ ಮಾಡಿದರು. ಬಟ್ಲಿಗೆ ತುಪ್ಪ ಸವರಿ ಇಟ್ಕೊಂಡಿದ್ವಿ. ಹಾಗೆ ಇದು ಬಾಳೆ ಹಂಬೆ ಏನಿರುತ್ತಲ್ಲ ಹಂದ್ರ, ಅದರಲ್ಲಿ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ಹೀಗೆ ಮಾಡೋದ್ರಿಂದ ತುಂಬ ತೆಳ್ಳಗೆ ನಾವು ಇದನ್ನು ಈ ಥರ ಸವರ್ಕೋಬೋದು. ಆವಾಗ ಎತ್ತೋದಕ್ಕೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಸುಮಾರು ಹೊತ್ತು ಕಾಯಿಸ್ಬೇಕು ಅಂತ ಹೇಳ್ತಾಯಿದ್ರು. ಅಕ್ಕಿ ಮಣ್ಣಿ ಕೂಡ ಮಾಡ್ಬೋದು, ಅಕ್ಕಿ ಮಣ್ಣಿನೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಸೊ ಎರಡು ಬಟ್ಲಲ್ಲಿ ಹಾಕಿ ಸ್ಪ್ರೆಡ್ ಮಾಡಿದ್ದಾಯಿತು. ಹಾಗೆ ಚಿಕ್ಕತ್ತೆ ಅಲ್ಲಿ ಊರಲ್ಲಿ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದರು. ಅನಗ ಬಾಯ್ ಬಾಯ್ ಮಾಡ್ತಾ ಇದ್ದಾಳೆ. ಸೊ ಅದಾದಮೇಲೆ ನಾವು ಕೂಡ ಊಟ ಮಾಡಬೇಕು. ಇನ್ನೇನು ಪೂಜೆ ಕೂಡ ಆಗುತ್ತೆ. ಪೂಜೆ ಆದಮೇಲೆ ಊಟ. ಬಿಸಿಲು ಇವಾಗಂತೂ ಫುಲ್ ಉರಿ ಉರಿ ಬಿಸಿಲು ಇರುತ್ತೆ. ಆದರೆ ಹಳ್ಳಿಯಲ್ಲಿ ಊರಲ್ಲೆಲ್ಲ ತುಂಬಾ ಚಳಿ ಇದೆ. ಬೆಂಗಳೂರಿಗೆ ಬಂದ ಮೇಲೆ ಸ್ವಲ್ಪ ಸೆಕೆ ಅಷ್ಟೇ, ಊರಲ್ಲಿ ತುಂಬ ಚಳಿ. ಸೊ ಇಲ್ಲಿ ಚಿಕ್ಕ ಮಾವ ಇಲ್ಲಿ ಪೂಜೆ ಮಾಡ್ತಾಯಿದ್ರು. ದಿನ ದಿನನಿತ್ಯ ಪೂಜೆ ಇದೇ ಥರ ಇರುತ್ತೆ. ಅತ್ತೆ ರಾಗಿ ಮಣ್ಣಿ ಮಾಡಿದ್ರಲ್ಲ, ಅದನ್ನು ನೈವೇದ್ಯಕ್ಕೂ ಕೂಡ ಇಟ್ಟಿದ್ದಾರೆ. ಏನಾದರೂ ಸ್ಪೆಷಲ್ ಮಾಡಿದ್ರೆ ಅದನ್ನು ನೈವೇದ್ಯಕ್ಕೂ ಕೂಡ ಇಡ್ತಾರೆ. ಸೊ ಹಾಗೇನೆ ಇವಾಗ ಊಟ, ಬಾಳೆ ಎಲೆ ಊಟ ಆ್ಯಸ್ ಯೂಶ್ವಲ್ ಇಲ್ಲಿ ಯಾವಾಗಲೂ ಬಾಳೆ ಎಲೆ ಊಟನೇ ಊಟ ಮಾಡಬೇಕು. ಊಟಕ್ಕೆ ಇವತ್ತು ಸಾಂಬಾರು ಮತ್ತು ಹಸಿ ಎಲ್ಲನೂ ಇತ್ತು. ತಂಬುಳಿ, ಗ್ರೀನ್ ತಂಬುಳಿ ಅಂತ ಮಾಡ್ತಾರೆ. ಸೊ ತುಂಬ ರೀತಿಯ ಐಟಮ್ ಇತ್ತು. ಎಲ್ಲ ಊಟ ಮಾಡಿದ್ವಿ. ಇಲ್ಲಿ ಹೋದಾಗ ನಮಗೆಲ್ಲ ಹಳ್ಳಿ ತರಕಾರಿಯಿಂದ ಸ್ಪ ಅಂದರೆ ಫ್ರೆಶ್ ಆಗಿ ಇರೋ ತರಕಾರಿಗಳು ಸಿಗತ್ತೆ. ಅದನ್ನೇ ಬಳಸ್ಕೊಂಡು ಅಡುಗೆ ಮಾಡ್ತಾರೆ, ಇಲ್ಲೇ ಬೆಳೆದಿರೋದು. ಊಟ ಎಲ್ಲ ಮುಗೀತು. ಅದಾದಮೇಲೆ ಅನಘ ನಾವು ಎಲ್ಲ ಸೇರಿ ಇಲ್ಲೇ ಒಂದು ಪಕ್ಕದ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಊರಿಗೆ ಬಂದಾಗ ಟೈಮ್ ಇದ್ದರೆ ಒಬ್ಬೊಬ್ಬರ ಮನೆಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಹೋದಾಗ ನಮ್ಗೆ ಹೇಗೆ ಟೈಮ್ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಸಂಜೆ ಆಗಿಬಿಟ್ಟಿರುತ್ತೆ ಮಾತಾಡ್ತಾ ಮಾತಾಡ್ತಾ.
ಪಿಕಾಕ್ ಅಲ್ಲಿದ್ದು, ಪಿಕಾಕ್ ಅಲ್ಲಿ
ಹ್ಮ್ ಇದು ಪಿಕಾಕು
ಊರಿನ ಒಂದು ಗದ್ದೆಯಲ್ಲಿ, ಮನೆ ಹತ್ರನೇ ಪಕ್ಕದ ಮನೆಯವ್ರ ಗದ್ದೆಯಲ್ಲಿ ನವಿಲು ಬಿಡಿಸ್ತಾ ಇದ್ದು ಗರಿಯ ಆ ಬದಿಗೆ. ಓ, ಎಷ್ಟೊಂದು ನವಿಲು ಕಡೆ ನೋಡು
ಮೇಡಮ್.
ನೋಡಿ. ಹಾಯ್ ಕೌ, ಎಷ್ಟೊಂದು ಕೌ ಇದ್ದ, ಪುಟಿ ಪುಟಿ ಕೌ. ಇಲ್ಲೇ ನಿಲ್ಲಿಸ್ತಾರ.
ಸೊ ಇವಾಗ ನಾವು ಇಲ್ಲೇ ಊರಿನ ಮತ್ತೊಂದು ಮನೆಗೆ ಬಂದ್ವಿ. ಪಕ್ಕದ ಮನೆ ಅಂದರೆ ಒಂದು ಸ್ವಲ್ಪ ದೂರ ಆಗುತ್ತೆ, ಒಂದು ಐದು ನಿಮಿಷ ಮನೆಯಿಂದ ಕಾರಲ್ಲಿ ಅಥವಾ ಬೈಕಲ್ಲಿ ಬಂದರೆ. ಇಲ್ಲಿ ಕಲ್ಪನತ್ತೆ ಮನೆಗೆ ಬಂದಿದ್ದೀವಿ. ಅನಗನ್ನ ಎತ್ಕೊಳ್ತಾ ಇದ್ರು. ಹಾಗೆ ನಮಗೆ ಶರ್ಬತ್ತು ಮತ್ತು ಶಂಕರಪೋಳೆ, ಚಿಕ್ಕಿ ಎಲ್ಲ ಕೊಟ್ಟರು. ಅನಗ ಅಂತೂ ಶಂಕರಪೋಳೆ ತುಂಬಾ ತಿಂದಿದ್ದಾಳೆ. ಸೊ ಅದಾದಮೇಲೆ ಹೊರಗಡೆ ಗಾರ್ಡನ್ ಎಲ್ಲ ನೋಡೋಣ ಅಂತ ಬಂದ್ವಿ. ತುಂಬ ಹೂವಿನ ಗಿಡಗಳಿದೆ, ಗ್ರೀನರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಫುಲ್ ನೀರೆಲ್ಲ ಇದು ಮಾಡ್ತಾರೆ, ಹಾಕ್ತಾರಲ್ವ, ಹಾಗಾಗಿ ಗ್ರೀನ್ ಆಗಿದೆ. ಸೊ ಮನೆ ಸುತ್ತಲೂ ಎಲ್ಲಿ ನೋಡಿದ್ರೂ ಕೂಡ ಹೂವಿನ ಗಿಡಗಳು ಕಾಣಿಸುತ್ತೆ. ಹಾಗೆ ಎಷ್ಟು ಪ್ರಶಾಂತವಾಗಿರುತ್ತೆ ಅಂತ ನಂಗೆ ಅನಿಸ್ತು. ಹಳ್ಳಿಯಲ್ಲಿ ಈ ಥರ ಮನೆ ಇದ್ದಾಗ ಎಷ್ಟು ಪ್ರಶಾಂತವಾಗಿರುತ್ತೆ ಅಲ್ವಾ. ಹಾಗೆ ಇದು ವಾಸ್ತು ಗಿಡ ಅಂತೆ. ಅಲ್ಲಿ ಮನೆ ಮುಂದ್ಗಡೆ ಈ ಥರ ಕಂಬಕ್ಕೆ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಇದು. ನಂಗೆ ತುಂಬಾ ಇಷ್ಟ ಆಯಿತು. ಈ ಥರ ಗ್ರೀನರಿ ಗ್ರೀನರಿ ನೋಡೋದಂದರೆ ನಂಗೆ ಸಖತ್ ಇಷ್ಟ. ಇದು ಒಂದು ಶೋ ಗಿಡ, ಹೀಗೆ ಹ್ಯಾಂಗ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ಈ ಥರ ನೀರು ಹಾರೋ ಥರ ಮಾಡಿದ್ದಾರೆ. ನೀರೆಲ್ಲ ಹಾಕಿ ಅದ್ರ ಅದರಲ್ಲೂ ಕೂಡ ಗಿಡಗಳನ್ನು, ನೀರಲ್ಲಿ ಬೆಳೆಯೋ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ನನಗಂತೂ ಅಲ್ಲಿ ನೀರು ಮುಟ್ ಆಡೋದಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇದ್ಲು. ಈ ಥರ ಮಕ್ಕಳಿಗೆ ನೋಡಿಬಿಟ್ರಂತೂ ಅವ್ರಿಗೆ ಸಖತ್ ಖುಷಿ, ಹೋಗಿ ಹೋಗಿ ಕರ್ಕೊಂಬರ್ತಾ ಇದ್ದಾರೆ. ಅವಳಿಗೆ ಖುಷಿಯೋ ಖುಷಿ. ಆ ನಂತರ ಅಲ್ಲೆಲ್ಲ ಮಾತಾಡಿಕೊಂಡು ನಂತರ ಮತ್ತೊಂದು ಮನೆಗೆ ಹೋದ್ವಿ. ಹೋಗ್ತಾ ಹೋಗ್ತಾ ಸಂಜೆ ಆಗಿತ್ತು, ಹಾಗಾಗಿ ಮತ್ತು ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ.
ಎಲ್ಲ ಕಡೆ ಹೋಗಿ ಮಾತಾಡಿಕೊಂಡು ಬರೋಷ್ಟೊತ್ತಿಗೆ, ಮನೆ ಬರೋ ಅಷ್ಟೊತ್ತಿಗಂತೂ ಕತ್ಲೆನೇ ಆಗಿತ್ತು. ಯಾಕಂದರೆ ಎಲ್ಲರ ಮನೆಗೆ ಹೋದಾಗಲೂ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹೋಗಿ ಮಾತಾಡಿಕೊಂಡು ಒಂದು ಮನೆಯಿಂದ ಮತ್ತೊಂದು ಮನೆಗೆ ಬಂದು ಅಲ್ಲಿಂದ ಮತ್ತೊಂದು ಮನೆಗೆ ಹೋಗ್ತಾ ಇದ್ದೀವಿ. ಈ ಊರಲ್ಲಿ ಎಷ್ಟು ಸಂಜೆ ಆಗಲಿ ಏನೂ ಭಯ ಅಂತೂ ಇಲ್ಲ, ಆರಾಮಾಗಿ ಓಡಾಡ್ಬೋದು. ಬಟ್ ಸ್ವಲ್ಪ ಕಾಡು ಪ್ರಾಣಿಗಳು, ಕರಡಿ ಅಥವಾ ಹುಲಿ, ಚಿರತೆ ಆ ಥರದ್ದು ಸ್ವಲ್ಪ ಭಯ ಅಷ್ಟೇ, ಬಿಟ್ಟರೆ ಮತ್ತೇನು ಭಯ ಇಲ್ಲ. ಸೊ ಇಲ್ಲಿ ಬಂದಾಗಲೂ ಕೂಡ ಅನಗ ಫುಲ್ ಆಟ ಆಡ್ತಾಯಿದ್ಲು.
ಇಲ್ಲಿ.
ಹಾಗೆ ಮನೆ ಕಡೆ ಹೊರಟ್ವಿ. ಒಂದು ಪುಟ್ಟ ವೀಡಿಯೋನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಮ್ಮೂರ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್.